ಭಾರತೀಯ ಸಂಸ್ಕೃತಿಯ ಪರಂಪರೆಯ ಬಹುತೇಕ ಹಬ್ಬಗಳು ವಿಜಯೋತ್ಸವದ ಸಂಕೇತವಾಗಿದೆ. ಈ ಪೈಕಿ ನವರಾತ್ರಿ ಅಥವಾ ದಸರಾ ಅತಿ ಮುಖ್ಯ. ದಸರಾ ಹಬ್ಬದ ಪ್ರಮುಖ ಆಕರ್ಷಣೆ ಬೊಂಬೆ ಪ್ರದರ್ಶನ. ಈ ಕುರಿತು ಒಂದು ವರದಿ.
ಮೈಸೂರು ಸೀಮೆಯಲ್ಲಿ ದಸರಾ ಬೊಂಬೆ ಹಬ್ಬ ಎಂದೇ ಖ್ಯಾತವಾಗಿದೆ. ದಸರೆಯ ಸಂದರ್ಭದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಮನೆ ಮನೆಯಲ್ಲೂ ಪತ್ತಿಗೆ ಅಥವಾ ಹಂತ ಹಂತವಾಗಿ ಹಲಿಗೆಯನ್ನು ಜೋಡಿಸಿ ನಾನಾ ಬಗೆಯ ಬಣ್ಣ ಬಣ್ಣದ ಬೊಂಬೆಗಳನ್ನು ಕೂರಿಸುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯವೇ ಆಗಿದೆ. ಜೊತೆಗೆ ಹೆಚ್ಚು ಆಕರ್ಷಕವಾಗಿ ಬೊಂಬೆಗಳನ್ನು ಕೂರಿಸುವ ಆರೋಗ್ಯಕರ ಸ್ಪರ್ಧೆಯೂ ಇದಾಗಿದೆ. ಹೀಗಾಗಿಯೇ ವಿವಿಧ ಬೊಂಬೆಗಳ ಖರೀದಿ ದಸರೆಗೆ ಮುನ್ನ ಭರ್ಜರಿಯಾಗೇ ನಡೆಯುತ್ತದೆ. ಮೈಸೂರಿನಲ್ಲಿ ಇಂತಹ ಬೊಂಬೆ ಮಾರುವ ಪ್ರತ್ಯೇಕ ಮಳಿಗೆಗಳೂ ಇವೆ. ದಸರಾ ಹಬ್ಬವನ್ನು ನವರಾತ್ರಿ ಎಂದೂ ಆಚರಿಸುತ್ತಾರೆ. ಒಂಬತ್ತು ದಿನಗಳ ಕಾಲ ನವದುರ್ಗೆಯರ ಪೂಜೆ ನೆರವೇರುತ್ತದೆ. ಹೀಗಾಗಿ ದಸರಾ ಬೊಂಬೆ ಹಬ್ಬದಲ್ಲಿ ದುರ್ಗೆ, ಪಾರ್ವತಿ, ನಾಡದೇವತೆ ಚಾಮುಂಡೇಶ್ವರಿ, ಮಹಿಷಾಸುರಮರ್ದಿನಿ, ಕಾಳಿ ಮೊದಲಾದ ಮೂರ್ತಿಗಳ ಖರೀದಿಗೆ ಜನ ಮುಗಿಬೀಳುತ್ತಾರೆ.
ಒಂದೇ ಸೂರಿನಡಿ ಬೊಂಬೆಗಳ ಎಲ್ಲ ವಿಧಗಳು, ವೈವಿಧ್ಯಮಯ ಮತ್ತು ಬಣ್ಣ ಬಣ್ಣದ ಗೊಂಬೆಗಳಲ್ಲದೆ ಬೊಂಬೆಗಳಿಗೆ ಬೇಕಾಗಿರುವಂಥ ಪರಿಕರಗಳು, ಅದಕ್ಕೆ ಬೇಕಾಗಿರುವ ಜ್ಯುವೆಲ್ರಿ ಆಗಲಿ, ಬಟ್ಟೆ ವಗೇರೆ ಮತ್ತು ಪಾರ್ಕ್ ಮಾಡೋದಕ್ಕೆ ಅಲ್ಲಿ ಪಾರ್ಕಲ್ಲಿ ಬೇಕಾಗಿರುವಂಥ ಮರ ಗಿಡಗಳು, ಸಣ್ಣ ಪುಟ್ಟ ಪಕ್ಷಿಗಳು, ಪ್ರಾಣಿಗಳು, ಹೀಗೆ ವೈವಿಧ್ಯಮಯವಾದ ಗೊಂಬೆಗಳನ್ನು ನಾವು ತರಿಸ್ತಾ ಇದ್ದೀವಿ.
ಮೈಸೂರು ಭಾಗದಲ್ಲಿ ರಾಜ ಪ್ರತ್ಯಕ್ಷ ದೇವತಾ ಎಂಬ ಪ್ರತೀತಿ ಇದೆ. ಅಂದರೆ ನಮ್ಮನ್ನಾಳುವ ದೊರೆ ದೇವರಿಗೆ ಸಮಾನ ಎಂದರ್ಥ. ಹೀಗಾಗಿ ಹಳೆ ಮೈಸೂರು ಭಾಗದಲ್ಲಿ ಬೊಂಬೆಯ ಹಬ್ಬದಲ್ಲಿ ರಾಜ ರಾಣಿಯ ಪಟ್ಟದ ಬೊಂಬೆ ಇಟ್ಟು ಪೂಜಿಸುವುದು ಸಂಪ್ರದಾಯ. ಈಗ ಅರಸರೂ ಇಲ್ಲ, ಅರಸೊತ್ತಿಗೆಯೂ ಇಲ್ಲ, ಆದರೂ ಸಂಪ್ರದಾಯ ನಿಂತಿಲ್ಲ. ಮದುವೆಯ ಸಂದರ್ಭದಲ್ಲಿ ನವದಂಪತಿಗೆ ಪಟ್ಟದ ಬೊಂಬೆಯನ್ನು ನೀಡುವುದು ಮೈಸೂರಿನ ಸಂಪ್ರದಾಯಸ್ಥರ ಕುಟುಂಬದಲ್ಲಿ ಇಂದಿಗೂ ಅನೂಚಾನವಾಗಿ ನಡೆದು ಬಂದಿದೆ. ಬೊಂಬೆ ಹಬ್ಬ ಕೇವಲ ಸಂಪ್ರದಾಯಕ್ಕಷ್ಟೇ ಸೀಮಿತವಾಗಿಲ್ಲ. ವೈಚಾರಿಕತೆ, ಜ್ಞಾನ ಸಿಂಚನ ಮತ್ತು ಅರಿವು ಮೂಡಿಸುವ ಹಾಗೂ ನಮ್ಮ ಪರಂಪರೆಯನ್ನು ಉಳಿಸುವ ಕಾರ್ಯವನ್ನೂ ಮಾಡುತ್ತದೆ. ಹೀಗಾಗಿಯೇ ಬೊಂಬೆಗಳ ಹಬ್ಬದಲ್ಲಿ ಹಲವರ ಮನೆಯಲ್ಲಿ ಜನಪ್ರಿಯ ಗಾದೆಗೆ ಹೊಂದುವಂತೆ ಬೊಂಬೆ ಜೋಡಿಸುತ್ತಾರೆ. ಮತ್ತೆ ಕೆಲವರು ಬೊಂಬೆ ಜೋಡಿಸಿ ಒಗಟು ಬಿಡಿಸಿ ಎನ್ನುತ್ತಾರೆ. ಇದು ಮೆದುಳಿಗೆ ಮೇವು ನೀಡಿದರೆ ಬಹುತೇಕ ಮನೆಯಲ್ಲಿ ಇಡುವ ಬೊಂಬೆಗಳು ಶ್ರೀಕೃಷ್ಣನ ಬಾಲಲೀಲೆ, ದಶಾವತಾರದ ವಿವರ, ಪುರಾಣ ಭಾಗವತದ ಕಥೆಗಳನ್ನೇ ಹೇಳುತ್ತವೆ. ಹೀಗಾಗಿಯೇ ದಸರಾ ಸಂದರ್ಭದಲ್ಲಿ ಪುರಾಣ ಪುಣ್ಯ ಕಥೆಗಳ ಬೊಂಬೆಗಳ ಖರೀದಿಯು ಭರ್ಜರಿಯಾಗಿ ನಡೆಯುತ್ತದೆ. ಶ್ರೀರಾಮ.
ರಾವಣನ ಸಂಹಾರ ಮಾಡಿದ ಎಂಬ ಪ್ರತೀತಿ ಇದೆ. ಹೀಗಾಗಿಯೇ ಬೊಂಬೆ ಹಬ್ಬದಲ್ಲಿ ಹನುಮತ್ ಸಮೇತ ಶ್ರೀರಾಮ, ಸೀತಾ, ಲಕ್ಷ್ಮಣರ ಬೊಂಬೆಗಳನ್ನು ಇಡುತ್ತಾರೆ. ರಾವಣ ಸಂಹಾರ, ರಾಮನ ವನವಾಸ, ಪಟ್ಟಾಭಿಷೇಕವೇ ಮೊದಲಾದ ಹಲವು ದೃಶ್ಯ ಕಾವ್ಯಗಳು ಬೊಂಬೆಗಳಲ್ಲಿ ಒಡಮೂಡುತ್ತವೆ. ದಸರೆಯ ಸಪ್ತಮಿಯ ದಿನ ಸರಸ್ವತಿಯ ಹಬ್ಬ. ವಿದ್ಯಾಧಿದೇವತೆ ವೀಣಾಪಾಣಿಯಾದ ಶಾರದೆಯ ಮೂರ್ತಿಗಳಿಗೂ ಎಲ್ಲಿಲ್ಲದ ಬೇಡಿಕೆ. ಹೀಗಾಗಿ ಮರದಿಂದ ಕೆತ್ತನೆ ಮಾಡಿದ ವಿಗ್ರಹಗಳು, ಮಣ್ಣಿನಲ್ಲಿ ಮಾಡಿದ ಮೂರ್ತಿಗಳು, ಸೆರಾಮಿಕ್ನಿಂದ ತಯಾರಿಸಿದ ಬೊಂಬೆಗಳಿಗೂ ಭಾರೀ ಬೇಡಿಕೆ ಬರುತ್ತದೆ.
ನಾನು ಮೈಸೂರಿಗೆ ಬಂದಾಗಿಂದನೂ ಬರ್ತಾ ಇದ್ದೀನಿ ಬೊಂಬೆ ಮನೆಗೆ. ಬಂದಾಗೆಲ್ಲ ಎರಡೆರಡು ನಾಲ್ಕು ನಾಲ್ಕು ಬೊಂಬೆ ತೊಗೊಂಡೋಗ್ತೀನಿ. ಒಂದು ನಮ್ಮ ಸಂಪ್ರದಾಯ ಅದು. ಕೆಲವರಿಗೆ ಹವ್ಯಾಸ ಇರುತ್ತೆ. ನಮ್ಮ ಮನೆಯಲ್ಲಿ ಪೂರ್ತಿ ಹತ್ತು ದಿವಸನೂ ಗೊಂಬೆ ಕೂರಿಸ್ತೀನಿ. ಆ ಮಕ್ಕಳನ್ನೂ ನಮ್ಮ ಜೊತೆಯಲ್ಲಿ ಸೇರಿಸ್ಕೊಂಡು ನಾವು ಇಟ್ಟಾಗ ಅವ್ರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಇದೇನು ಇದೇನು ಇದು ಹೇಗೆ. ಆವಾಗ ಅದ್ರ ಕತೆ ನಾವು ಹೇಳಿದ್ರೆ ಅವ್ರಿಗೊಂದು ಸ್ವಲ್ಪ ಮುಂದುವರ್ಸೋಕ್ಕೆ ಅನುಕೂಲ ಆಗತ್ತೆ.
ಮೈಸೂರಿನ ಬೊಂಬೆಯ ಮಳಿಗೆಗಳಲ್ಲಿ ಕನಿಷ್ಠ ಐವತ್ತು ರೂಪಾಯಿಯಿಂದ ಹಿಡಿದು ಐದು ಸಾವಿರ ರೂಪಾಯಿಯವರೆಗಿನ ಗೊಂಬೆಗಳು ಲಭಿಸುತ್ತವೆ. ಪುದುಚೇರಿ, ತಮಿಳುನಾಡು, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಆಂಧ್ರಪ್ರದೇಶ ಸೇರಿದಂತೆ ಏಳೆಂಟು ರಾಜ್ಯಗಳಿಂದ ಗೊಂಬೆಗಳನ್ನು ತರಿಸಿ ಇಲ್ಲಿ ಮಾರಾಟ ಮಾಡಲಾಗುತ್ತದೆ ಎನ್ನುತ್ತಾರೆ ರಾಮ್ಸನ್ಸ್ ಕಲಾ ಪ್ರತಿಷ್ಠಾನದ ರಘು ಧರ್ಮೇಂದ್ರ.
ಕಳೆದ ಇಪ್ಪತ್ತು ವರ್ಷದಿಂದ ನಾವು ಭಾರತದ ಮೂಲೆ ಮೂಲೆಗಳಿಂದ ಗೊಂಬೆಗಳನ್ನು ತರಿಸ್ತೀವಿ. ಮಣ್ಣಿನಲ್ಲಿ ಮಾಡಿರುವಂಥ ಸಾಂಪ್ರದಾಯಿಕ ಗೊಂಬೆಗಳು, ರಾಮಾಯಣ, ಮಹಾಭಾರತ, ಭಾಗವತ, ಶಿವಪುರಾಣ ಮತ್ತು ದೇವಿ ಭಾಗವತ, ಇಲ್ಲಿ ಈ ಕಥೆಗಳ ಗೊಂಬೆಗಳಲ್ಲದೆ ಮರದಲ್ಲಿ ಮಾಡಿರುವಂಥ ಗೊಂಬೆಗಳು, ಕಾಗದ ರಚ್ಚಿನಲ್ಲಿ ಮಾಡಿರುವಂಥದ್ದು ಪೇಪರ್ ಮೆಷಿನ್ ಅಂತಾರೆ ಅದು, ಪಿಂಗಾಣಿ ಮತ್ತು ಬಟ್ಟೆಯಲ್ಲಿ ಮಾಡಿರುವಂಥ ಗೊಂಬೆಗಳು, ಹೀಗೆ ತರಹಾವರಿ ಗೊಂಬೆಗಳನ್ನು ನಾವು ನಮ್ಮ ಭಾರತದ ಹನ್ನೆರಡು ರಾಜ್ಯಗಳಿಂದ ತರಿಸ್ತೀವಿ.
ನಾವು ಈಗ ಒಂದು ಐದು ವರ್ಷದಿಂದ ನಾವು ಕೂರಿಸ್ತಾ ಇರೋದು. ನಾವು ಮೊದಲು ನಮ್ಮ ತಂದೆ ಮನೇಲಿ ತುಂಬ ವರ್ಷದಿಂದ ಕೂರಿಸ್ತಾ ಇದ್ದೀವಿ. ಬಟ್ ಯಾವಾಗಲೂ ಅಷ್ಟೇ ಗೊಂಬೆ ಕುಳ್ಸಾಗ ವರ್ಷಕ್ಕೊಂದು ಗೊಂಬೆ ಹೆಚ್ಚಿಸಲೇಬೇಕು ಅಂತ ಹೇಳ್ತಾರೆ. ಹಾಗಾಗಿ ವರ್ಷ ವರ್ಷಕ್ಕೂ ನಾವು ಒಂದೊಂದು ಗೊಂಬೆ ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ನಾವು ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಪ್ರತಿ ವರ್ಷವೂ ಬೊಂಬೆ ಕೂರಿಸುವುದರಲ್ಲಿ ವೈವಿಧ್ಯತೆ ಇರುತ್ತದೆ ಎನ್ನುತ್ತಾರೆ ಇಪ್ಪತ್ತು ವರ್ಷದಿಂದ ಬೊಂಬೆ ಹಬ್ಬ ಆಚರಿಸುತ್ತಿರುವ ಪೂರ್ಣಿಮಾ.
ಸುಮಾರು ನಾವು ಚಿಕ್ಕರಿಂದನೂ ಗೊಂಬೆಗಳನ್ನ ಕೂರಿಸ್ಕೊಂಡು ಬರ್ತಾ ಇದ್ದೀವಿ. ಅಂದರೆ ಹೋದ ಸಲ ನವರಾತ್ರಿ ದಿವಸ ದಶಾವತಾರ ಕೂರಿಸಿದ್ವಿ, ಈ ಸಲ ನವದುರ್ಗೆಯರು, ಹಾಗೆ ಪ್ರತಿ ವರ್ಷ ಒಂದೊಂದು ಥರ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಒಟ್ಟಿನಲ್ಲಿ ಈ ನವರಾತ್ರಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಗೊಂಬೆಗಳನ್ನ ಕೂರಿಸೋದು.
ಮಿದುಳಿಗೆ ಮೇವು, ಮನಸ್ಸಿಗೆ ಮನರಂಜನೆ ನೀಡುವ ಈ ವಿನೂತನ ಬೊಂಬೆ ಹಬ್ಬ ಮೈಸೂರಿನ ಹಿರಿಮೆ.